ಬಸ್ ರೀ 6:30 ಬಸ್ ಬರೋ ಬಸ್ ರೀ 7:30 7:30 8 ಆದ್ರೂ ಬರ್ವಾತ್ರಿ. ಅದ್ರ ಸಂಬಂಧ ನಾವು ಇವತ್ತು ಸೌಸಿದ್ದಾಗ ಕಾಲೇಜ್ದಾಗ 2-3 ಪೀರಿಯಡ್ ವೇಸ್ಟ್ ಆಗತ್ತಾವ್ರಿ. ಅದ್ರ
ಇದು ಬೆಳಗ್ಗೆ ದಿನ ಎಷ್ಟು ಗಂಟೆಗೆ ಬರೋ ಬಸ್ ರೀ ಇದು?
ದಿವಸ 6:30ಗೆ ಬರೋ ಬಸ್ ರೀ ಅದು. ಈಗ 9 ಆಗೈತೆ ನೋಡ್ರಿ.
6:30ಗೆ.
9 ಏನು ಮಾಡೋರಿ?
ನಿಮ್ಮ ಕಾಲೇಜ್ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗತ್ತೆ?
ನಮ್ದು 7:30ಗೆ.
7:30ಗೆ. ಟೋಟಲ್ ಎಷ್ಟು ಹುಡುಗರು ಅದಾರ ಇಲ್ಲಿಂದ ಹೋಗುವ?
ಇಲ್ಲಿ ಒಂದು 50-60 ಮಂದಿ ಐತ್ರಿ.
50-60 ಮಂದಿ. ನಿಮ್ಮ ಬೇಡಿಕೆ ಏನೈತಿ ಡಿಪೋದಿಂದ?
ಈಗ ನಮ್ಗೆ ಬಸ್ ಕರೆಕ್ಟ್ 6:30ಗೆ ಅಂದ್ರೆ ಬರ್ಬೇಕ್ರಿ.
ಹಾಂ,
ಇರ್ಲಿಕ್ಕ ಬೇರೆ ಬಸ್ ಬಿಡ್ಬೇಕ್ರಿ ನಮ್ಗೆ. ಕರೆಕ್ಟ್ ಟೈಮ್ಗೆ ಬರ್ಬೇಕು. ಇರ್ಲಿಕ್ಕ ನಮ್ಮ ಊರಾಗ ಬಸ್ ಇರ್ಲಿಲ್ಲ, ನಾವು ದಿವಸ ತೊಗೊಂಡ್ ಹೋಗುದ ಬರೋದ ಮಾಡ್ತೀವಿ.
ಹಾಂ ಹಾಂ ಹಾಂ. ನಿಮ್ಮ ಬೇಡಿಕೆನ ಬೆಳಗ್ಗೆ ಬರೋ ಬಸ್ 6:30ಗೆ ಬರ್ಬೇಕು, ಇಲ್ಲ ಅಂತಂದ್ರೆ ಇಲ್ಲೇ ಸೌಸುದ್ಯಾಗ ಒಂದು ವಸ್ತಿ ಬಸ್ ಮಾಡಲಿ, ನಮಗೆ ಬೆಳಗ್ಗೆ ಹೋಗಕ್ಕೆ ಅನುಕೂಲ ಆಕೈತಿ ಅನ್ನೋ ಮಾತು ನಿಮ್ದೈತಿ. ಹಾಂ, ಈಗ ಡಿಪೋದವ್ರಿಗೆ ಏನು ಹೇಳಿರಿ ನೀವು?
ಫೋನ್ ಹತ್ತುವಾರ್ರಿ.
ಹಾಂ
10 ನಿಮಿಷ ಐತಿ, ಜಾಗ ಬಿಟ್ಟು 10 ನಿಮಿಷ ಆತ್ರಿ. ಯಾರು ಬೇಕಾದ್ರೆ ಮಾತಾಡ್ತಾರ್ರಿ, ನಮ್ಗೇನ
ಹಾಂ,
ಅದ್ರ ಸಂಬಂಧ ಏನ
ಎಕ್ಸಾಮ್ ಇದ್ದಾಗ ಹಿಂಗೆ ಮಾಡ್ಯಾರ.
ಗಾಡಿ ತೊಗೊಂಡ್ ಹೋಗಿದ್ರು ಎಕ್ಸಾಮ್ ಅದಾಗ ಗಾಡಿ ತೊಗೊಂಡ್ ಹೋಗಿದ್ರು ನಾವು.
ಸರ ಒಂದ್ ಸ್ವಲ್ಪ ಬರ್ರಿ, ಏನಾತ್ರಿ ಹೇಳ್ರಿ ಸಮಸ್ಯೆ ಡಿಪೋದಾಗ ರೀ?
ಗಾಡಿ ಪ್ರಾಬ್ಲಮ್ ಆಗಿತ್ತು ರೀ ಇವತ್ತು, ಅದಕ್ಕೆ ಲೇಟ್ ಆಗ್ಯದ.
ಹಾಂ ರೀ,
ಗಾಡಿ ಕೆಟ್ಟಿತ್ತು, ಬೇರೆ ಗಾಡಿ ತೊಗೊಂಡು ಲೇಟ್ ಆಯ್ತು.
ಹಾಂ ರೀ. ಅಲ್ರಿ, ಡೈಲಿ ಪ್ರಾಬ್ಲಮ್ ಆಕೈತ್ರಿ, ಇವತ್ತು ಅಟ್ಟ ಪ್ರಾಬ್ಲಮ್ ಆಗೈತ್ರಿ ಇವತ್ತು ರೀ. ಮತ್ತು ಡೈಲಿ 6:30ಗೆ ಐತತ್ತ ಟೈಮಿಂಗ್, ಒಟ್ಟು 7 ಗಂಟೆಗೆ.
ಬರ್ಲಿಕ್ಕೆ ಮುಂಜಾನೆ ಗಾಡಿಗಳು ಬರೋದ್ರ ಗಾಡಿಗಳು ಕೆಟ್ಟಿರ್ತಾರೆ, ಅದ್ರ ಗಾಡಿಗಳು ಸರಿ ಇರಂಗಿಲ್ಲ.
ಗಾಡಿಗಳು ದಿನ ಸರಿ ಇರಂಗಿಲ್ಲ ರೀ.
ಒಂದು ಗಾಡಿ ಬಿಡ್ತಾರೆ, ಒಂದು ರೂಟಿ ಒಂದು ಫಿಕ್ಸ್ ಇರ್ತದೆ ಗಾಡಿ.
ಹಾಂ ರೀ,
ಆ ಗಾಡಿ ಪ್ರಾಬ್ಲಮ್ ಆಗಿತ್ತು ರೀ ಅದು.
ಹಾಂ.
ಗಾಡಿ ಮತ್ತೆ ರಿಪೇರಿ ಮಾಡ್ತಾರೆ, ಅದೇ ಗಾಡಿ ಕೊಡ್ಲಿತ್ತಾರೆ, ಬೇರೆ ಗಾಡಿ.
ಏ ಇವ್ರನ್ನ ಹಿಡಿಬೇಕು ಮೊದಲು, ಇವ್ರನ್ನ ತೊಗೊಂಡು ಹಿಡಿಯೋ.